ಮಕ್ಕಳೇ, ನಮ್ಮ ಆರೋಗ್ಯ ಚೆನ್ನಾಗಿರಬೇಕು, ನಮಗೆ ಯಾವುದೇ ಕಾಯಿಲೆ ಬರಬಾರ್ದು ಅಂದರೆ ನಮಗೆ ಡಾಕ್ಟ್ರ್ ಏನು ಹೇಳ್ತಾರೆ? ಚೆನ್ನಾಗಿ ಹಣ್ಣು ತಿನ್ನಬೇಕು, ಸೊಪ್ಪು ತರಕಾರಿಗಳನ್ನು ತಿನ್ನಬೇಕು, ಆಗ ನಿನಗೆ ಏನೂ ಕಾಯಿಲೆ ಬರಲ್ಲ ಅಂತ ಹೇಳ್ತಾರೆ. ಹಾಗಾದರೆ ಹಣ್ಣು ಸೊಪ್ಪು ತರಕಾರಿಯಲ್ಲಿ ಏನಿದೆ ಅಂಥದ್ದು ಅಂದರೆ ಅದರಲ್ಲಿ ವಿಟಮಿನ್ಗಳು ಹೆಚ್ಚಾಗಿದೆ, ನಮ್ಮ ದೇಹಕ್ಕೆ ಏನು ಕಾಯಿಲೆ ಬರದ ಹಾಗೆ ನೋಡ್ಕೊಳ್ಳುತ್ತೆ. ಕನ್ನಡದಲ್ಲಿ ವಿಟಮಿನ್ಗಳಿಗೆ ಜೀವಸತ್ವಗಳು ಅಂತ ಕರೀತಾರೆ. ಒಟ್ಟು 4 ಬಗೆಯ ಜೀವಸತ್ವಗಳಿದೆ, 4 ಬಗೆಯ ವಿಟಮಿನ್ಗಳಿದೆ. ಯಾವುದೆಲ್ಲ, ಏನೆಲ್ಲ ತಿಂದರೆ ನಮಗೆ ಆ ವಿಟಮಿನ್ಗಳು ಸಿಗುತ್ತೆ, ಹಾಗೆ ಅವುಗಳ ಕೊರತೆ ಆದರೆ ನಮಗೆ ಏನು ರೋಗ ಬರುತ್ತೆ ಅಂತ ನಾವೀಗ ತಿಳ್ಕೊಳ್ಳೋಣವಾ? ಒಟ್ಟು 4 ಬಗೆಯ ಜೀವಸತ್ವಗಳು ಯಾವುದು ಅಂದರೆ vitamin A, vitamin B, vitamin C ಮತ್ತು ವಿಟಮಿನ್ ಡಿ. ಮೊದಲಿಗೆ ವಿಟಮಿನ್ ಎ ದೊರೆಯುವಂಥ ಆಹಾರ ಪದಾರ್ಥಗಳು ಯಾವುದೆಲ್ಲ ಅಂದರೆ ಎಲ್ಲ ಹಸಿರು ತರಕಾರಿಗಳು ಮತ್ತು ಹಳದಿ ತರಕಾರಿಗಳು, ಹಣ್ಣುಗಳು, ಮೆಂತ್ಯ ಸೊಪ್ಪು, ಕ್ಯಾರೆಟ್, ಬೆಣ್ಣೆ, ತುಪ್ಪ, ಹಾಲು, ಮೊಟ್ಟೆ ಇದೆಲ್ಲ ತಿಂದರೆ ನಮಗೆ ವಿಟಮಿನ್ ಎ ಸಿಗುತ್ತೆ. ಏನು ಉಪಯೋಗ ವಿಟಮಿನ್ ಎ ಇಂದ ಅಂದರೆ ನಮ್ಮ ಚರ್ಮ ಚೆನ್ನಾಗಿರುತ್ತೆ, ನಮ್ಮ ಹಲ್ಲುಗಳು ಚೆನ್ನಾಗಿರುತ್ತೆ, ಹಾಗೆಯೇ ನಮ್ಮ ಕಣ್ಣಿನ ದೃಷ್ಟಿ ಕೂಡ ಉತ್ತಮವಾಗಿರುತ್ತೆ. ಒಂದು ವೇಳೆ ನೀನು ವಿಟಮಿನ್ ಎ ಇರುವಂಥ ಆಹಾರ ಪದಾರ್ಥಗಳನ್ನು ತಿನ್ನಲಿಲ್ಲ, ನಮಗೆ ಕೊರತೆ ಆಯಿತು ನಮ್ಮ ದೇಹಕ್ಕೆ ವಿಟಮಿನ್ ಎ ಅಂದರೆ ನಮಗೆ ಇರುಳುಗಣ್ಣು ಅಥವಾ ರಾತ್ರಿ ಕುರುಡು ಅಂತ ಕಾಯಿಲೆ ಬರುತ್ತೆ. ಏನು ರಾತ್ರಿ ಕುರುಡು ಅಂದರೆ ನಮಗೆ ಕಡಿಮೆ ಬೆಳಕಲ್ಲಿ ವಸ್ತುಗಳು ನಮಗೆ ಕಾಣಿಸೋದಿಲ್ಲ. ಆದ್ದರಿಂದ ವಿಟಮಿನ್ ಎ ಇರುವಂಥ ಆಹಾರ ಪದಾರ್ಥಗಳನ್ನು ನಾವು ಹೆಚ್ಚಾಗಿ ಸೇವಿಸಬೇಕು. ಈಗ ವಿಟಮಿನ್ ಬಿ, ಯಾವುದೆಲ್ಲ ಆಹಾರ ಪದಾರ್ಥಗಳಲ್ಲಿ ಹೆಚ್ಚಾಗಿ ವಿಟಮಿನ್ ಬಿ ಇದೆ ಅಂದರೆ ಗೋಧಿ, ರಾಗಿ, ಉದ್ದು, ಸೊಪ್ಪು, ಮೊಳಕೆ ಕಾಳುಗಳು ಇದೆಲ್ಲ ತಿಂದರೆ ನಮಗೆ ವಿಟಮಿನ್ ಬಿ ದೊರೀತದೆ. ಏನು ಉಪಯೋಗ ವಿಟಮಿನ್ ಬಿ ಇಂದ ಅಂದರೆ ನಮ್ಮ ಚರ್ಮದ ಆರೋಗ್ಯ, ಹೃದಯದ ಆರೋಗ್ಯ, ನಮ್ಮ ಜೀರ್ಣಾಂಗ ವ್ಯೂಹದ ಆರೋಗ್ಯ ಉತ್ತಮವಾಗಿರುತ್ತೆ. ಕಮ್ಮಿ ಆಯಿತು ನಮಗೆ ವಿಟಮಿನ್ ಬಿ ಕಮ್ಮಿ ಆಯಿತು ಅಂದರೆ ನಮಗೆ ಬೇರೆ ಬೇರೆ ರೋಗ ಅಂತ ಬರುತ್ತೆ. ಏನು ಬೇರೆ ಬೇರೆ ರೋಗ, ಇದರ ಲಕ್ಷಣ ಏನು ಅಂದರೆ ಕಾಲುಗಳಲ್ಲಿ ನೀರು ತುಂಬಿಕೊಂಡಿರೋ ಥರ ಇರುತ್ತೆ, ನೀರು ತುಂಬಿಕೊಳ್ಳುತ್ತೆ, ಸ್ನಾಯು ಸೆಳೆತಗಳು ಶುರು ಆಗುತ್ತೆ, ಉಸಿರಾಟ ಹಾಗೆ ಹೃದಯದ ತೊಂದರೆ ಕಾಣಿಸಿಕೊಳ್ಳುತ್ತೆ. ಆದ್ದರಿಂದ ವಿಟಮಿನ್ ಬಿ ಇರುವಂಥ ಆಹಾರ ಪದಾರ್ಥಗಳನ್ನು ಹೆಚ್ಚಾಗಿ ಸೇವಿಸಬೇಕು. ಈಗ ವಿಟಮಿನ್ ಸಿ, ಕಿತ್ತಳೆ ಹಣ್ಣು, ನಿಂಬೆ, ನೇರಳೆ, ಟೊಮ್ಯಾಟೊ, ಹಸಿ ತರಕಾರಿ, ಬೆಟ್ಟದ ನಲ್ಲಿಕಾಯಿ, ಸೇಬು, ಅನಾನಸ್, ಮೊಳಕೆ ಕಾಳುಗಳಲ್ಲಿ ವಿಟಮಿನ್ ಸಿ ಸಮೃದ್ಧವಾಗಿದೆ. ಯಾಕೆ ಬೇಕು, ಏನು ಉಪಯೋಗ ವಿಟಮಿನ್ ಸಿಯಿಂದ ಅಂದರೆ ನಮ್ಮ ಹಲ್ಲುಗಳ ಆರೋಗ್ಯ ಚೆನ್ನಾಗಿರುತ್ತೆ, ಅಲ್ಲದೆ ನಮ್ಮ ಹಲ್ಲಿನ ವಸಡಿದಲ್ಲ ವಸಡಿನ ಆರೋಗ್ಯ ಕೂಡ ಉತ್ತಮ ಆಗಿರುತ್ತೆ. ಕೊರತೆ ಆದರೆ, ವಿಟಮಿನ್ ಸಿ ಕೊರತೆ ಆದರೆ ನಮಗೆ ಸ್ಕರ್ವಿ ಅಂತ ಒಂದು ಕಾಯಿಲೆ ಬರುತ್ತೆ. ಏನು ಸ್ಕರ್ವಿ ಕಾಯಿಲೆ ಅಂದರೆ ವಸಡಿನಿಂದ ರಕ್ತ ಸುರಿಯೋದು, ಮೃದುವಾದ ವಸಡು, ಅಲ್ಲದೆ ಊದಿದ ಕಾಲುಗಳು, ಕಾಲು ಊದ್ಕೊಂಡ ಹಾಗೆ ಕಾಣಿಸುತ್ತೆ. ಆದ್ದರಿಂದ ವಿಟಮಿನ್ ಸಿ ಇರುವಂಥ ಆಹಾರ ಪದಾರ್ಥಗಳನ್ನು ನಾವು ಸೇವಿಸಬೇಕು. ವಿಟಮಿನ್ ಡಿ, ಯಾವುದೆಲ್ಲ ಆಹಾರದಲ್ಲಿ ವಿಟಮಿನ್ ಡಿ ಇದೆ ಅಂದರೆ ಮೀನೆಣ್ಣೆಯಲ್ಲಿ, ಅಲ್ಲದೆ ಮುಖ್ಯವಾಗಿ ನಮಗೆ ಸೂರ್ಯನ ಕಿರಣ ನಮ್ಮ ಮೈಮೇಲೆ ಬಿದ್ದರೆ ನಮ್ಮ ದೇಹದಲ್ಲಿ ವಿಟಮಿನ್ ಡಿ ಉತ್ಪತ್ತಿಯಾಗತ್ತೆ. ಅದು ಯಾಕೆ ಬೇಕು ನಮಗೆ, ಏನು ಉಪಯೋಗ ಅಂದರೆ ವಿಟಮಿನ್ ಡಿ ಇಂದ ನಮ್ಮ ಮೂಳೆ ಆರೋಗ್ಯವಾಗಿರುತ್ತೆ, ನಮ್ಮ ಮೂಳೆ ಗಟ್ಟಿ ಆಗುತ್ತೆ, ನಮ್ಮ ಹಲ್ಲುಗಳು ಕೂಡ ತುಂಬ ಆರೋಗ್ಯವಾಗಿ ಇರುತ್ತದೆ. ವಿಟಮಿನ್ ಡಿ ಕಮ್ಮಿ ಆದರೆ ಏನು ರೋಗ ಬರ್ತದೆ ಅಂದರೆ ವಿಟಮಿನ್ ಡಿ ಕಮ್ಮಿ ಆದರೆ ರಿಕೆಟ್ಸ್ ಅಂತ ಒಂದು ರೋಗ ಬರುತ್ತೆ. ಹೇಗಿರುತ್ತೆ ವಿಟಮಿನ್ ರಿಕೆಟ್ಸ್ ರೋಗ ಅಂದರೆ ಮೂಳೆಗಳೆಲ್ಲ ಸರಿಯಾಗಿ ಬೆಳವಣಿಗೆ ಆಗಿರೋದಿಲ್ಲ, ಕಾಲುಗಳು ಬಾಗಿರುತ್ತೆ, ಹಿಗ್ಗಿದ ಕಾಲುಗಳ ಥರ ಕಾಣ್ತದೆ. ಆದ್ದರಿಂದ ಈ ಎಲ್ಲ ಕಾಯಿಲೆಗಳು ಬರಬಾರ್ದು ಅಂದರೆ ನಾವು ವಿಟಮಿನ್ ಹೇರಳವಾಗಿರುವಂತಹ ಎ ಬಿ ಸಿ ಡಿ ವಿಟಮಿನ್ಗಳು ದೊರೆಯುವಂಥ ಆಹಾರ ಪದಾರ್ಥಗಳನ್ನು ಹೆಚ್ಚಾಗಿ ಸೇವಿಸಬೇಕು. ಸೇವಿಸ್ತೀರಿ ಅಲ್ಲ ಮಕ್ಕಳೇ?